ನಮಸ್ಕಾರ, ನನ್ನ ಹೆಸರು ಚಂದ್ರು ಅಂತೇಳಿ, ಮತ್ತಿಕುಂಟೆ ಗ್ರಾಮ, ಕೋಲಾರ ಜಿಲ್ಲೆ, ಕೋಲಾರ ಡಿಸ್ಟಿಕ್. ನಾನು 2 ಎಕರೆನಲ್ಲಿ ಟೊಮೆಟೊ ನಾಟಿದ್ದೀನಿ. ಎಲ್ಲ ಬೇರೆಯವ್ರದ್ದೆಲ್ಲ ಪಕ್ಕದಲ್ಲೆಲ್ಲ ಫುಲ್ ವೈರಸ್ ಬಂದು ಫೋಲ್ಡಿಂಗ್ ಆಗ್ತಾಯಿತ್ತು. 30 ದಿನ ಆದಮೇಲೆ ನಾನು 30 ದಿನವರೆಗೂ ಡ್ರಂಚಿಂಗ್ ಎಲ್ಲ ಕೊಟ್ಕೊಂಡು ನೀಟಾಗಿ ತೋಟ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೆ. 30 ದಿನ ಆದಮೇಲೆ ಒಂದು ಕಟ್ಟು ಹಾಕಿದ್ಮೇಲೆ ಗಿಡ ಫೋಲ್ಡಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಆಯಿತು. ಆಗ ನಾನು ಕೋಲಾರಲ್ಲಿ ಶಶಿಕಾಂತ್ ಅಂತ ಅಂಗಡಿ, ಬಸ್ ಸ್ಟ್ಯಾಂಡ್ ಎದುರುಗಡೆ KSRTC bus opposite, bus stand ಆಪೋಸಿಟಲ್ಲಿ ಶಶಿಕಾಂತ್ ಅಂಗಡಿ ಇದೆ, ಔಷಧಿ ಅಂಗಡಿ. ಅಲ್ಲಿ ನಂದೀಶಣ್ಣ ಅಂತ ಒಬ್ರು ಇದ್ರು. ನಾನು ಹೋಗ್ಬಿಟ್ಟು ಫೋಟೋ ಹಿಡ್ಕೊಂಡು ಹೋಗಿ ತೋರಿಸಿದೆ ಗಿಡನ. ನೋಡೋಣ, ಈ ಥರ ಫೋಲ್ಡಿಂಗ್ ಆಗ್ತದೆ, ಏನು ಮಾಡೋದೀಗ ಅಂತ ಕೇಳಿದ್ದಕ್ಕೆ ಅವರು ಫಸ್ಟು ಆಕ್ಸಿವೇಜ್ ಮತ್ತು ಇದು Vaayuu Yantra ಮತ್ತು ಆಕ್ಸಿವೇಜು ಎರಡು ಸ್ಪ್ರೇ ಮಾಡು ಅಂತ ಕೊಟ್ಟರು. ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ಗಿಡ ಡೆವಲಪ್ಮೆಂಟ್ ಸ್ಟಾರ್ಟ್ ಆಯಿತು. ಆಮೇಲೆ ಮತ್ತೆ ಒಂದು 4 ದಿವಸ ಬಿಟ್ಕೊಂಡು ಮತ್ತೆ ಹೋಗಿ ಕೇಳಿದೆ, ಯಾವ್ದಣ್ಣ ಅಂತ ಕೇಳಿದ್ದಕ್ಕೆ ಅವರು 3 ಕೋಟ ಕಂಟಿನ್ಯೂ ಆಗಿ ಆಕ್ಸಿವೇಜು, Vaayuu Yantra, Arogya ಸ್ಪ್ರೇ ಮಾಡು, ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಒಂದು 4 ದಿವಸ ಬಿಟ್ಕೊಂಡು ಮತ್ತೆ Vaayuu Yantra, Aayush ಸ್ಪ್ರೇ ಮಾಡು, ಸ್ವಲ್ಪ ಡೆವಲಪ್ಮೆಂಟ್ ಬರುತ್ತೆ, ಚೆನ್ನಾಗಾಗತ್ತೆ 100% ಅಂತೇಳಿ ಅವ್ರು ಧೈರ್ಯ ಕೊಟ್ಟರು. ಅದಾದಮೇಲೆ ನಾವು ಅದೇ ನಂಬಿಕೆಯಿಂದ ತಗೊಂಡು ತೋಟನ ಸ್ಪ್ರೇ ಮಾಡಿದ್ವಿ. Vaayuu Yantra, Arogya ಫಸ್ಟ್ ಕೋಟ ಮಾಡಿದೆ, ಡೆವಲಪ್ಮೆಂಟ್ ಬಂತು. ಮತ್ತೆ 4 ದಿವಸ ಬಿಟ್ಕೊಂಡು Vaayuu Yantra, Aayush ಮತ್ತು ಆಕ್ಸಿವೇಜು ಮತ್ತು ಅದನ್ನು ಸ್ಪ್ರೇ ಮಾಡಿದೆ, ಅದು ನೀಟಾಗಿ ಡೆವಲಪ್ಮೆಂಟ್ ಬಂದಿದೆ. ಗಿಡ ಗ್ರೀನಿಶ್ ಬರೋಕ್ಕೆ ಲಾಕ್ಗಳು ಹೊಡೆಯೋಕ್ಕೆ ಸೂರ್ಯ ಅಂತ ಹೇಳಿ ಒಂದು ನ್ಯೂಟ್ರಮಿನ್ಸು ಡ್ರಿಪ್ಪಲ್ಲಿ ಬಿಡು ಅಂತ ಹೇಳಿ ಕೊಟ್ಟಿದ್ರು. ಅದನ್ನು 2 ಸಲ ಡ್ರಿಪ್ಪಲ್ಲಿ ಬಿಟ್ಟೆ, ಒಂದು ಸಲ ಸ್ಪ್ರೇ ಮಾಡಿದೆ. ಈಗ ಗಿಡ ಗ್ರೀನಿಶು, ಫ್ಲವರಿಂಗು ಎಲ್ಲ ನೀಟಾಗಿ ಸೆಟ್ ಆಗಿದೆ. ಕಾಯಿ ಕೂಡ ಚೆನ್ನಾಗಿ ಬಿಟ್ಟಿದೆ, ಕಾಯಿಗಳು ಕೂಡ ನೀಟಾಗಿ ಬಿಟ್ಟಿದೆ, ಏನು ಡ್ರಾಪ್ ಆಗದಿರ ಒಳ್ಳೆ ಕಾಯಿ ಕಚ್ಚಿದೆ. ಗಿಡದಲ್ಲಿ ಗ್ರೀನಿಶು ಲಾಕ್ಗಳಾಗಲಿ ನೀಟಾಗಿ ಬಂದಿದೆ. ಆಕ್ಸಿವೆಜ್ಜು, Arogya, Vaayuu Yantra ಮತ್ತು Aayush ಇದನ್ನು ಸ್ಪ್ರೇ ಮಾಡಿ ನಿಮ್ಮ ತೋಟನ ಉಳಿಸ್ಕೊಳ್ಳಿ, ಬಿಂಗ್ ಬರ್ದಿರ ಕಾಪಾಡ್ಕೊಳ್ಳಿ. 100% ರಿಸಲ್ಟ್ ಇದೆ. ಇದು ನಾನು ಸ್ಪ್ರೇ ಮಾಡಿದ್ದೀನಿ, ನನ್ನ ತೋಟ ಸರೋಗಿದೆ, ಚೆನ್ನಾಗಿದೆ.